ಹೇಳಿ ಮನವಿಗಳನ್ನ ಸಲ್ಲಿಸಿರ್ತಾರೆ. ಅದೇ ರೀತಿ ಒಂದಷ್ಟು ಸಂಘಟನೆಗಳು ಕೂಡ ಆ ಇದು ನಮಗೆ ಆದೇಶ ಆಗಿದೆ ಅನ್ನುವಂತ ವಿಚಾರನ ಇಟ್ಕೊಂಡು ಈ ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರಂತ ರಿಸರ್ವ್ ಮಾಡಿರುವಂತ ಜಾಗವನ್ನ ಏನ್ ಮಾಡ್ತಾರೆ, ಈಗ ಅವರು ಏಕಾಏಕಿ ಅದನ್ನ ಸುಪರ್ದಿಗೆ ತಗೊಂಡು ಅದನ್ನೇನು ಮಾಡ್ತಾ ಇರ್ತಾರೆ, ತಮ್ಗೆ ಇಷ್ಟ ಬಂದಂಗೆ ಅದನ್ನು ಮಾರುವಂತ ಕೆಲಸವನ್ನ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಆದ್ರೆ ನಾವಿಲ್ಲೇನ್ ಕೇಳ್ತಾ ಇದೀವಿ ಅಂತ ಹೇಳಿದ್ರೆ, ಈಗ ಅನೇಕ ಸಂಘಟನೆಗಳು ಒಕ್ಕೂಟದಿಂದ ಇರ್ಬೋದು ಅಥವಾ ಇಂಡಿವಿಜುವಲ್ ಇಂದ ಇರ್ಬೋದು, ಅವರೆಲ್ಲರೂ ಕೂಡ ಅವರವರ ಲಿಮಿಟ್ ಅಲ್ಲಿ ಏನ್ ಮಾಡ್ತಾರೆ, ಹೋರಾಟಗಳನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಗಳು ಸಲ್ಲಿಸಿರ್ತಾರೆ. ಅವರು ಕೂಡ ನಮಗೆ ಇಬ್ಬರ ಕೊಟ್ಟಿರ್ತಾರೆ. ಸೊ ಸೊ ಆಶ್ರಯ ಜಾಗವನ್ನ ಈಗಾಗಲೇ ನಾವು ನಿಗದಿಪಡಿಸಿರ್ತೀವಿ. ಆ ಜಾಗದಲ್ಲಿ ಇದು ಬಿಬಿಎಂಪಿ ಲಿಮಿಟ್ ಅಲ್ಲಿ ಇರೋದನ್ನ ನೀವು ಕೂಡ ಬಿಬಿಎಂಪಿಗೆ ಪಟ್ಟಿಯನ್ನು ಸಲ್ಲಿಸಿ ಬೇಸ್ಡ್ ಆನ್ ಪಟ್ಟಿಯಲ್ಲಿ ಆಯ್ಕೆ ಮಾಡಿ ಬಿಬಿಎಂಪಿ ಅಧಿಕಾರಿಗಳೇ ಅದನ್ನ ಡೆವಲಪ್ಮೆಂಟ್ ಮಾಡಿ ನಿಮಗೆ ಹಂಚಿಕೆ ಮಾಡ್ತಾರೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್, ತಹಸೀಲ್ದಾರ್ ಇಂದ ಇಒ, ಇಒ ಅವರು ಫೈನಲ್ ಆಗಿ ಬಿಬಿಎಂಪಿ ಅಧಿಕಾರಿಗಳಾದ ಎ ಆರ್ ಒ ಮತ್ತೆ ಎ ಡಬ್ಲ್ಯೂಗಳಿಗೆಲ್ಲ ಇದನ್ನ ಫಾರ್ವರ್ಡ್ ಮಾಡಿರುವಂತದ್ದು. ಇದು ಇಲ್ಲಿವರೆಗೂ ನಡೆದಿರುವಂತ ವಿಚಾರ. ಈಗಾಗಲೇ ಏನಾಗಿರುತ್ತೆ, ನಮಗೆ ಆ ಭಾಗದಲ್ಲಿರುವಂತ ಎಲ್ಲಾ ರಾಜ್ಯಾಧ್ಯಕ್ಷರುಗಳು ಏನ್ ಮಾಡಿರ್ತಾರೆ, ನಮಗೆ ಸಂಬಂಧಪಟ್ಟಂಗೆ ನಮಗೂ ಪಟ್ಟಿ ಸಲ್ಲಿಸಿರ್ತೀವಿ. ಆಯಾ ಸಂಘಟನೆಯಿಂದ ಇಪ್ಪತ್ತು, ಮೂವತ್ತು, ನಲವತ್ತು ಈ ರೀತಿ ಪಟ್ಟಿಯನ್ನ ಸಲ್ಲಿಸುತ್ತೆ ಬಿಬಿಎಂಪಿಗೆ. ಆದ್ರೆ ಈ ಈ ವಿಚಾರವಾಗಿ ಬಿಬಿಎಂಪಿ ಅಧಿಕಾರಿಗಳು ಸರ್ಕಾರಿ ಜಾಗವನ್ನ ಯಾವುದೇ ಕಾರಣಕ್ಕೂ ಥರ್ಡ್ ಪರ್ಸನ್ ಅಕ್ವಿಸಿಷನ್ ಮಾಡಿಕೊಳ್ಳದೆ ಇರೋ ರೀತಿಯಾಗಿ ಅವರು ಅದನ್ನ ತಡೆ ಹಿಡಿಬೇಕಾಯಿತು. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಎಲ್ಲಾ ರೀತಿಯ ಜಿ ಬಿ ಅಧಿಕಾರಿಗಳಂತೂ ಎಲ್ಲರೂ ಕೂಡ ಫೇಲ್ಯೂರ್ ಆಗಿರ್ತಾರೆ. ಏನು ಹಂಚಿಕೆ ಮಾಡೋದ್ರಲ್ಲಿ ಅಥವಾ ಡೆವಲಪ್ಮೆಂಟ್ ಮಾಡೋದ್ರಲ್ಲಿ ಈ ರೀತಿಯಾಗಿ ಎಲ್ಲರೂ ಕೂಡ ಫೇಲ್ಯೂರ್ ಆಗಿರೋ ಕಾರಣದಿಂದ ಏನಾಗ್ತದೆ, ಇವತ್ತು ಮೂರನೇ ವ್ಯಕ್ತಿಗಳು ಬಂದು ಅದನ್ನ ಸಂಘಟನೆಕಾರರು ನಾವು ಕೂಡ ಅಂಬೇಡ್ಕರ್ ಸಂಘಟನೆಗಳು ಇದೀವಿ ಅಂತ ಹೇಳಿಕೊಂಡು ಅವರು ಕೂಡ ತಮ್ಗೆ ಇಷ್ಟ ಬಂದಂತೆ ವ್ಯಾಪಾರ ಮಾಡಿಕೊಂಡು ಮೀ ಆಶ್ರಯ ಯೋಜನೆಗೆ ಮೀಸಲಿಟ್ಟಿರುವಂತ ಜಾಗವನ್ನ ಅವರುಗಳು ವ್ಯಾಪಾರ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದು ಇವತ್ತಿನ ಮೂಲ ವಿಚಾರ ಆಗಿರ್ತದೆ. ಈ ವಿಚಾರ.
ಇಪ್ಪತ್ತೈದರಲ್ಲಿ ನಮಗೆ ಐವತ್ತು ನಿವೇಶನಗಳನ್ನು ಕೊಡಿ ಅಂತ ಹೇಳಿ ಒಂದು ಮನವಿಯನ್ನು ಸಲ್ಲಿಸಿರ್ತಾರೆ. ಅದೇ ಪ್ರಕಾರ ನಮ್ಮ ಸಂಘಟನೆ ಕೂಡ ಹನ್ನೆರಡನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮಗೂ ಕೂಡ ಇದರಲ್ಲಿ ನಮ್ಮ ಸಂಘಟನೆ ಕಾರ್ಯಕರ್ತರಿದ್ದಾರೆ, ನಿರ್ಗತಿಕರಿದ್ದಾರೆ ಅಂತ ಹೇಳಿ ಮನವಿ ಕೂಡ ಸಲ್ಲಿಸಿರ್ತೇವೆ. ಆ ಸಲ್ಲಿಸಿ ತದನಂತರ ಇದು ಬಿಬಿಎಂಪಿಗೆ ಹಸ್ತಾಂತರ ಆಗಿರ್ತದೆ ಆ ಜಿಲ್ಲಾಧಿಕಾರಿಗಳ ಮುಖಾಂತರ. ಕಾಲಕಾರಣ ಇದು ಏನು ನಮಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಕೆಲವು ತಿಂಗಳ ಕಾಲ ಕಳೆದ ನಂತರ ಆ ಬಡಾವಣೆಯಲ್ಲಿ ಸರ್ವೆ ನಂಬರ್ ಐವತ್ತೈದು ಕೆಂಬತ್ತಳ್ಳಿ ಗ್ರಾಮದ ಸರ್ವೆ ನಂಬರ್ನಲ್ಲಿ ಏಕಾಏಕಿ ಬಡಾವಣೆ ಲೆವೆಲ್ ಮಾಡಿ ಮಾರಾಟ ಮಾಡೋದಕ್ಕೆ ಪ್ರಚೋದನೆ ಮಾಡ್ತಾ ಇರ್ತಾರೆ. ಹನ್ನೆರಡು ಎರಡು ಇಪ್ಪತ್ತೈದರಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತೇವೆ. ಆ ಮನವಿಯನ್ನು ಸಲ್ಲಿಸಿದಂತ ಸಮಯದಲ್ಲಿ ಅಲ್ಲಿ ನಡೀತಕ್ಕಂಥ ಅಕ್ರಮ ಬಡಾವಣೆಗಳ ಛಾಯಾಚಿತ್ರವನ್ನು ಕೂಡ ನಾವು ಪ್ರಚಾರ ಪಡಿಸಿರ್ತೇವೆ.
ನಮಗೆ ಒಂದು ಲಿಖಿತ ಹಿಂಬರಹ ಕೂಡ ಕೊಟ್ಟಿರ್ತಾರೆ. ಬಂಧುಗಳೇ, ಪಾಣಿಯನ್ನು ಸಹ ಕೆಂಬತ್ತಳ್ಳಿ ಸರ್ವೆ ನಂಬರ್ ಇಪ್ಪತ್ತೈದರಲ್ಲಿ ಆಶ್ರಯ ಯೋಜನೆಗೆ ಆಗಿರ್ತಕ್ಕಂಥದ್ದು ಎಂ ಆರ್ ಸಮೇತ ಎಂಟ್ರಿ ಇರುತ್ತೆ. ನಾವು B B M P Greater Bengaluru ಆದ ನಂತರ ಅದಕ್ಕೆ ಮೊದಲೇ ನಾವು ಏನ್ ಮಾಡಿದ್ದೇವೆ ಅಂದ್ರೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುಖ್ಯ ಆಯುಕ್ತರಿಗೆ, ಮೇನ್ ಆಯುಕ್ತರಿಗೆ ನಾವು ಲೆಟರ್ ಅನ್ನ ಕೊಡ್ತಾ ಇದ್ದೀವಿ. ಈ ತರ ಇಲ್ಲಿ ಅವ್ಯವಹಾರ ನಡೀತಾ ಇದ್ದಾವೆ, ತಾವು ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಕೂಡಲೇ ಕ್ರಮ ತಗೋಬೇಕು ಅಂತ ಹೇಳಿ. ಆದ್ರೆ ಬೊಮ್ಮನಹಳ್ಳಿ ಜಾಯಿಂಟ್ ಕಮಿಷನರ್ಗೆ ಅವ್ರ ಕಾಗದ ಮುಖಾಂತರ ಕಳಿಸ್ಕೊಟ್ಟಿರ್ತಾರೆ. ಅವರು ಯಾವುದೇ ರೀತಿಯಾದ ಕ್ರಮವನ್ನ ತೆಗೆದುಕೊಂಡಿರೋದಿಲ್ಲ. ತದನಂತರ ಗ್ರೇಟರ್ ಬೆಂಗಳೂರು ಆದ ನಂತರ ನಾವುಗಳು ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ವಲಯ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದಾಗ ನಮಗೆ ಸಿಕ್ಕಿರ್ತಂತ ಮಾಹಿತಿ ಏನಪ್ಪಾ ಅಂದ್ರೆ, ಎ ಡಬಲ್ ಹೋದಾಗ ನಮಗೆ ಅಲ್ಲಿ ಅಡಚಣೆ ಮಾಡ್ತಾ ಇದ್ದಾರೆ, ಅಲ್ಲಿ ಯಾರ್ಯಾರು ಸೇರ್ಕೊಂಡು ಅಂತ ಹೇಳಿ B B M R C B M T F ಅವರಿಗೆ ಒಂದು ಲಿಖಿತವಾದ ದೂರನ್ನು ಕೊಡ್ತಾರೆ. ಆ ದೂರಿನ ಪ್ರಕಾರ ಇದೇನಾಗಿರ್ತಾರೆ, ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ police station Bengaluru metropolitan task ಫೋರ್ಸ್ಗೆ ಮೂರು ಜನರ ಮೇಲೆ ಎಫ್ಐಆರ್ ಆಗುತ್ತೆ. ಆ ಮೂರು ಜನ ಹೆಸರು ಸಿದ್ಲಿಂಗಪ್ಪ, ಸಂಪಂಗಿ, ಕುಮಾರ್ ಮತ್ತು ಇತರೆ ಕಟ್ಟಡ ನಿರ್ಮಾಣದಾರರು. ಈ ತರ ಇರುತ್ತೆ. ಸರ್ಕಾರಿ ಅಧಿಕಾರಿಗಳು ಇದ್ರ ಬಗ್ಗೆ ನಿರ್ಲಕ್ಷ್ಯತನದಿಂದ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಆದ್ರೆ ಏನಪ್ಪಾ ಅಂದ್ರೆ, ಆಲ್ರೆಡಿ ಈಗ ಅಲ್ಲಿ ಒಂದು ನೂರು ಮನೆಗಳು ಆಲ್ರೆಡಿ ತಳಪಾಯ ಹಾಕಿ ಕಟ್ಟಡ ಕಟ್ಟಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ಏನು ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಸರ್ಕಾರಿ ಜಾಗವನ್ನ ಬಿಬಿಎಂಪಿ ಅಧಿಕಾರಿಗಳು ಹಸ್ತಾಂತರ ಮಾಡಬೇಕು, ಪಟ್ಟಿ ತಯಾರು ಮಾಡಬೇಕು, ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕು, ಬಿಬಿಎಂಪಿ ಮುಖಾಂತರ ಅವರಿಗೆ ಫಲಾನುಭವಿಗಳಿಗೆ ಪತ್ರವನ್ನು ವಿಸ್ತರಣೆ ಮಾಡಬೇಕು. ಅಲ್ಲಿ ಬಡಾವಣೆ ಕೂಡ ಸಹ ಬಿಬಿಎಂಪಿ ಇಂದ ನಕ್ಷೆ ತಯಾರಾಗಬೇಕು. ಆ ಬಿಬಿಎಂಪಿ ಟೆಂಡರ್ ಆಗಿ ರಸ್ತೆ ನಿರ್ಮಾಣ ಕಾಮಗಾರಿಗಳನ್ನ ಬಿಬಿಎಂಪಿ ಅಧಿಕಾರಿಗಳು ನಿರ್ವಹಿಸಬೇಕು. ಈ ಕೆಲಸ ಕಾರ್ಯಗಳನ್ನ ಬಿಬಿಎಂಪಿ ಅಧಿಕಾರಿಗಳು ಯಾರು ಸಹ ನಿರ್ವಹಿಸ್ತಾ ಇಲ್ಲ. ಅಲ್ಲಿನ ಲೋಕಲ್ ಲೀಡರ್ಗಳಿಗೆ ಸುಮ್ಮನೆ ಅವರು ಯಾವ ಕಾನೂನು ಕ್ರಮ ತಗೊಳ್ಳೋದು ಬಿಟ್ಟಿರೋದ್ರಿಂದ ಅವರೇನ್ ಮಾಡ್ತಾರೆ, ಜೆ ಸಿ ಬಿ, ಇಟಾಚಿ ಟ್ರ್ಯಾಕ್ಟರ್ಗಳನ್ನ ಇಟ್ಕೊಂಡು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಎರಡು ಲಕ್ಷದಿಂದ ಐದು ಲಕ್ಷದವರೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಮೂಲ ಗ್ರಾಮಸ್ಥರುಗಳಿಗಾಗ್ಲಿ ಅಕ್ಕಪಕ್ಕದ ಗ್ರಾಮಸ್ಥರುಗಳಿಗಾಗ್ಲಿ ನಿವೇಶನ ವಿತರಣೆ ಆಗ್ತಾ ಇಲ್ಲ. ಅಲ್ಲಿ ಬಂದಿರ್ತಕ್ಕಂಥವರೆಲ್ಲ ಆ ಜಮೀನು ಉಳ್ಳವರು, ಮನೆ ಉಳ್ಳವರು, ರೌಡಿಗಳು, ಈ ತರ ಅವ್ರನ್ನ ಮುಂದಿಟ್ಟುಕೊಂಡು ಅಲ್ಲಿ ಮನೆಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ನಿವೇಶನಗಳನ್ನ. ಆದ್ದರಿಂದ ನಾವು ಈಗ ಮುಂದಕ್ಕೆ ಇದರ ಬಗ್ಗೆ ಏನ್ ಮಾಡ್ಬೇಕಂತ ಇದ್ದೀವಿ ಅಂತಂದ್ರೆ, ನಿರ್ಲಕ್ಷ್ಯತನಕ್ಕೆ ಇಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕಿನ ಕೆಂಬತ್ತಳ್ಳಿ ಸರ್ವೆ ನಂಬರ್ ಐವತ್ತೈದರಲ್ಲಿ ಏನು ನಮ್ಮ ಸಂಘಟನೆ ಕುಲಬಾನೂರು ಅಂತ ಹೇಳ್ಕೊಂಡು ಅಲ್ಲಿ ಕೆಲಸ ಕಾರ್ಯಗಳನ್ನ ಅಮಾಯಕರನ್ನ ನಮಗೂ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಹ ಇದೇ ಕೋಗಿಲಿನಲ್ಲೂ ಕೂಡ ಅವರ ಹೆಸರುಗಳನ್ನ ಹೇಳ್ಕೊಂಡು ಅಲ್ಲಿ ಮನೆ ಮನೆಗಳನ್ನ ಕಟ್ಟಿಸ್ತಕ್ಕಂಥ ವ್ಯಕ್ತಿಗಳಂತ ನಮ್ಗೆ ಅನುಮಾನ ಇದೆ. ಆದ್ರಿಂದ ಕೋಗಿಲು ಮಾದರಿಯಲ್ಲಿ ಇಲ್ಲಿ ಕೆಂಬತ್ತಳ್ಳಿಯಲ್ಲೂ ಆಗತಕ್ಕಂಥ ಅನಾಹುತಗಳು ಆಗೋದು ಬೇಡ ಅಂತ ಹೇಳಿ ನಾವು ಮುನ್ನೆಚ್ಚರಿಕೆ ತಗೊಂಡು ಅಲ್ಲಿನ ಫಲಾನುಭವಿಗಳಿಗೆ ಮಾರ್ಗದರ್ಶನ ನೀಡುವ ಮುಖಾಂತರ ಸರ್ಕಾರದ ವತಿಯಿಂದ ಇದನ್ನ ಹಂಚಿಕೆ ಮಾಡಿದ್ರೆ ಸೂಕ್ತ ಅಂತ ಹೇಳಿ ನಮ್ಮ ಸಂಘಟನೆ ಇವತ್ತು ಪತ್ರಿಕಾಗೋಷ್ಠಿ.
ಇಲ್ಲಿ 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 ನೇರ ಆಪಾದನೆ ಮಾಡುವಂಥದ್ದು ಬೆಂಗಳೂರು ನಗರ ನಗರ ದಕ್ಷಿಣ ನಗರ ಪಾಲಿಕೆಯ ಆಯುಕ್ತರಾದಂತಹ ರಮೇಶ್ ಅವರು, ಮತ್ತೆ ನಮ್ಮ ಆ ಅಭಿವೃದ್ಧಿಯ ಅಪರ ಆಯುಕ್ತರಾದಂತಹ ನರಸರಾಜ್ ಅವರು, ಮತ್ತೆ ಕಂದಾಯದ ಅಪರ ಆಯುಕ್ತರಾದಂತ ನಮ್ಮ ಆ ಅಪರ ಆಯುಕ್ತರು, ಜೊತೆಗೆ ಅಲ್ಲಿ ಎ ಡಬ್ಲ್ಯೂ ಎಇಗಳೇ ಮೂಲ ಕಾರಣ. ಇವರೊಬ್ರು ಸರೋಗಿದ್ರೆ ಅಲ್ಲಿನ ಜಾಗ ಈಗಾಗಲೇ ಪ್ರೊಸೀಜರ್ ಪ್ರಕಾರ ಏನು ನಗರ ಜಿಲ್ಲಾಧಿಕಾರಿಗಳು ಕೊಡ್ತಾ ಇದ್ರು, ಆ ಪ್ರೊಸೀಜರ್ ಪ್ರಕಾರನೇ ಮೂಲ ನಕ್ಷೆ ಬೇಸ್ ಮೇಲೆ ರಸ್ತೆ ಆಗೋದು, ಮೂಲಭೂತ ಸೌಕರ್ಯ ಆಗೋದು, ಎಲ್ಲವನ್ನೂ ಕೂಡ ಹಂಚಿಕೆ ಆಗೋದು ಫಲಾನುಭವಿಗಳಿಗೆ. ಇವರ ವೈಫಲ್ಯದಿಂದ ಏನಾಗ್ತದೆ, ಅವರವ್ರಿಗೆ ಅನಿಸದಂಗೆ ಅವ್ರವ್ರು ಮಾಡ್ತಾ ಇದ್ದಾರೆ ಅನ್ನುವಂತ ಆ ನಮ್ಮ ಅನಿಸಿಕೆ. ನೇರವಾಗಿ ಇಲ್ಲಿ ಬಿಬಿಎಂಪಿಯ ಜಿಬಿಯ ಅಧಿಕಾರಿಗಳ ಮೂಲ ಅನ್ನುವಂಥದ್ದು ಅವರ ಕರ್ತವ್ಯ ಲೋಪ ಮತ್ತೆ ಭ್ರಷ್ಟಾಚಾರದಿಂದ ಇದು ಆಗಿರೋದು. ಇವತ್ತೇನು ದಲಿತ ಸಂಘಟನೆಗಳ ಸಂಘಟನೆಗಳ ಸ್ವಾಭಿಮಾನ ಒಕ್ಕೂಟದಿಂದ ಒಂದು ಹನ್ನೆರಡು ರಾಜ್ಯಾಧ್ಯಕ್ಷರುಗಳು ಸೇರಿ ಪತ್ರಿಕಾ ಹೇಳಿಕೆಯನ್ನು ಮಾಡ್ತಾರ ಉದ್ದೇಶ ಅಷ್ಟೇ, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಯ ವ್ಯಾಪ್ತಿಗೆ ಉತ್ತರಳ್ಳಿ ಹೋಬಳಿಯಲ್ಲಿರುವ ಕೆಂಬತ್ತಳ್ಳಿ ಮತ್ತೆ ಗೊಲ್ಲಳ್ಳಿಯ ಆ ಎರಡೂ ಸರ್ವೆ ನಂಬರ್ಗಳಲ್ಲಿ ಆಶ್ರಯ ಯೋಜನೆಗೆ ಅಂತೇಳಿ ಕೆಂಬತ್ತಳ್ಳಿಯಲ್ಲಿ ಎಂಟು ಎಕರೆ ಹತ್ತು ಗುಂಟೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ರಿಸರ್ವೇಶನ್ ಮಾಡಿರ್ತಾರೆ ಆಶ್ರಯ ಯೋಜನೆಗೆ. ಆ ವಿಚಾರವಾಗಿ ಅನೇಕ ದಲಿತ ಸಂಘಟನೆಗಳು ಅವರವರ ಶಕ್ತಿ ಅನುಸಾರ ಹೋರಾಟಗಳ ಮಾಡಿ ನಮಗೆ ಆಶ್ರಯ ಕೊಡಬೇಕು, ನಮ್ಮ ಕಾರ್ಯಕರ್ತರಿಗೆ ಆಶ್ರಯನ ಜಾಗವನ್ನು ನಿವೇಶನ ಕಟ್ಟಿಕೊಳ್ಳಿಕ್ಕೆ ಜಾಗ ಬೇಕು ಅಂತೇಳಿ ಅವರವರು ಮನವಿಗಳನ್ನ ಕೊಟ್ಟಿರ್ತಾರೆ. ಅಲ್ಟಿಮೇಟ್ ಆಗಿ ಅದೇನ್ ಮಾಡ್ತಾರೆ, ಆ ಎಲ್ಲಾ ಮನವಿಗಳನ್ನ ಸ್ವೀಕಾರ ಮಾಡಿ ಸೋಡ್ಸೋ ಸರ್ವೆ ನಂಬರ್ ಅಲ್ಲಿ ನಿಮ್ಗೆ ಏನ್ ಮಾಡಿರ್ತೀವಿ, ಆಲ್ರೆಡಿ ಆಶ್ರಯ ಯೋಜನೆಗೆ ನಾವು ನಿಗದಿ ಮಾಡಿದ್ದೀವಿ, ನೀವು ಬಿ ಬಿ ಎಂ ಪಿಗೆ ಪಟ್ಟಿಯನ್ನು ಸಲ್ಲಿಸಿ ನೀವು ಯಾರು ನಿಜವಾಗ್ಲೂ ಫಲಾನುಭವಿಗಳು ಇರ್ತಾರೋ ಆಶ್ರಯನ್ನ ಕೋರಿರುವಂತ ಫಲಾನುಭವಿಗಳು ಅವರಿಗೆ ಹಂಚಿಕೆ ಮಾಡ್ತಾರೆ B B M P limit ಅಲ್ಲಿ ಅಂತೇಳಿ ಬಿ ಬಿ ಎಂ ಪಿ ಇದ್ದಾಗ ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಫಾರ್ವರ್ಡ್ ಮಾಡಿರ್ತಾರೆ. ತದನಂತರ ಏನಾಗಿದೆ, ಇತ್ತೀಚೆಗೆ ಜಿ ಬಿ ಎ ಬೆಂಗಳೂರು ದಕ್ಷಿಣ ಪಾಲಿಕೆಯ ನಗರ ಪಾಲಿಕೆ ಆದಮೇಲೆ ಆ ಅವರೆಲ್ಲ ನಮ್ಮೆಲ್ಲರ ಮನವಿಗಳನ್ನ ಇಟ್ಟುಕೊಂಡು ನಾವೇನ್ ಮಾಡಿರ್ತೀವಿ, ನಾವು ಅರ್ಜಿನ ಪಟ್ಟಿನ ಸಭೆ ಸಲ್ಲಿಸಲಿಕ್ಕೆ ನಾವು ಹೋದಾಗ ಏನಾಗ್ತದೆ, ಆ ಪರ್ಟಿಕ್ಯುಲರ್ ಜಾಗಗಳಲ್ಲಿ ಏನು ಕೆಂಬತ್ತಳ್ಳಿ ಮತ್ತೆ ಆ, ಗೊಲ್ಲಳ್ಳಿಯಲ್ಲಿ ಎರಡೂ ಜಾಗಗಳಲ್ಲಿ ಏನಾಗ್ತದೆ, ಮೂರನೇ ವ್ಯಕ್ತಿಗಳು ಬಂದು ಅಲ್ಲಿ ಏನ್ ಮಾಡ್ತಾರೆ ಅಂತ ಒಂದಷ್ಟು ಸಂಘಟನೆಗಳ ಹೆಸರು ಹೇಳ್ಕೊಂಡು ಅಲ್ಲಿ ಏನ್ ಮಾಡ್ತಾರೆ, ಆಗಾಗ್ಲೇ ಒಂದಷ್ಟು ವ್ಯವಹಾರಿಕವಾಗಿ ಮ- ಸೈಟ್ಗಳನ್ನ ಕೊಟ್ಟು ಮಾ- ಮಾರ್ಕೊಂಡು ಅವುಗಳನ್ನ ನಾವು ಎಂಟು ಲಕ್ಷಕ್ಕೆ, ಹತ್ತು ಲಕ್ಷಕ್ಕೆ, ಐದು ಲಕ್ಷಕ್ಕೆ ಬೇಕಾದಂಗೆ ಮಾರ್ಕೊಂಡು ಅವ್ರು ಏನ್ ಮಾಡ್ತಾರೆ, ಮನೆಗಳು ಕಟ್ಟಲಿಕ್ಕೆ ಈಗಾಗಲೇ ಅವಕಾಶ ಮಾಡಿರ್ತಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ ಎ ಆರ್ ಒ ಮತ್ತೆ ಎ ಡಬ್ಲ್ಯೂಗಳು, ಇದು ಬಿ ಬಿ ಎಂ ಪಿ ಜಾಗ, ಇದು ಆ, ಆಶ್ರಯ ಯೋಜನೆಗೆ ಆ, ಮೀಸಲಿಟ್ಟಿರಂತ ಜಾಗದಲ್ಲಿ ಮೂರನೇ ವ್ಯಕ್ತಿಗಳು ಅನಧಿಕೃತವಾಗಿ ಕಟ್ಟಡವನ್ನು ಕಟ್ತಾ ಇರ್ತಾರೆ. ಅನಧಿಕೃತವಾಗಿರುವಂತ ಜಾಗವನ್ನ ನೀವು ಅದನ್ನ ತೆರವುಗೊಳಿಸಿ ಅವ್ರ ಮೇಲೆ ಯಾರು ಆ, ಮಾರಾಟ ಮಾಡ್ತಿದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಬಿ ಎಂ ಟಿ ಪಿಗೆ ಅವರೇ ರಿಕ್ವೆಸ್ಟ್ ಪಟ್ಟಿರ್ತಾರೆ. ಆ ಬ- ಆ ನಿಟ್ಟಿನಲ್ಲಿ ಏನಾಗ್ತದೆ, ನಾವೆಲ್ಲರೂ ಕೂಡ ಈಗಾಗಲೇ ಅನೇಕ ಅಧಿಕಾರಿಗಳನ್ನ ಮೀಟ್ ಮಾಡಿ ಯಾರು ನಿಜವಾಗ್ಲೂ ಕೂಡ ಫಲಾನುಭವಿಗಳಿಗೆ ಇರ್ತಾರೋ ಅವರುಗಳಿಗೆ ಕೂಡ ಆ ಜಾಗವನ್ನು ಕೊಡಬೇಕು. ಜೊತೆಗೆ ಆ ಆ, ಈ ಏನು ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ಇದೆಯೋ ಆ ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ನ ಈ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಬೆಂಗಳೂರು ನ- ನಗರ ಆ, ದಕ್ಷಿಣ ನಗರ ಪಾಲಿಕೆ ರಮೇಶ್ ಆಯುಕ್ತರಿಗೆ ನಾವು ಈಗಾಗಲೇ ಮನವಿಗಳನ್ನ ಕೊಟ್ಟಿದ್ವಿ. ಆ ನಮ್ಮ ಮನವಿಗಳಂತೆ ಅವರು ಈ ಕೂಡಲೇ ಕೆಲಸಗಳನ್ನ ನಿಲ್ಲಿಸಬೇಕು ಅನ್ನುವಂಥ ಮಾತನ್ನ, ನಿಜವಾಗ್ಲೂ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕು ಅಂತ ಹೇಳೋ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. Thank you. Jai Bhim.